ಸೊ ಇವಾಗ ತಮಗೆಲ್ಲ ಗೊತ್ತಿರುವಂತೆ ಸುಮಾರು ನಮ್ಮ ರಾಜ್ಯದ ರಾಜ್ಯದಂತೆ ಎಲ್ಲ ಈ dengue ಒಂದು ತೀವ್ರ ಪ್ರಮಾಣದಲ್ಲಿ ಕೇಸ್ಗಳು ಹೆಚ್ಚಾಗ್ತಾ ಇದ್ದಾವೆ. ಸೊ ಅದನ್ನು ನಾವು ಇವಾಗ ಡೈಲಿ ನಾವು ಎಲ್ಲ ಪ್ರತಿಯೊಂದು ನಮ್ಮದು ಜಿಲ್ಲೆ ತುಂಬ ನಾವು dengue ಕೇಸನ್ನು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ, ಸರ್ವೆಲೆನ್ಸ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ನಿನ್ನೆ ತಾನೇ ನಮ್ಮ ಹೆಲ್ತ್ ಮಿನಿಸ್ಟ್ರು ಮೀಟಿಂಗ್ ಮಾಡಿದರು. ಸೊ ನಾವು ಎಲ್ಲ ಇಲ್ಲಿ ಅನಗೋಳಲ್ಲಿ ಇದರಲ್ಲಿ ಸರ್ವೆಲೆನ್ಸ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದ ಪೇಷಂಟನ್ನು ನಾವು ನಿಗಾ ವಹಿಸ್ತಾ ಇದ್ದೀವಿ. ಸೊ ಇವಾಗ ನಾನು ಇಲ್ಲಿ ಜಿಲ್ಲಾ ಆಸ್ಪತ್ರೆಗೆ ವಿಸಿಟಿಗೆ ಬಂದಿದ್ದೆ, ಪಿಚಿಗೆ ಪಿಡಿಯಾಟ್ರಿಕ್ ವಾರ್ಡ್ ಹೋಗಿದ್ದೆ. ಅಲ್ಲಿ ಸುಮಾರು ಹದಿನೇಳು dengue case patient suspect dengue admit ಇದ್ದಾವೆ. ಅದರಲ್ಲಿ ಒಂದು ಪೇಷಂಟ್ ಪ್ರಣಾಳ್ ಪ್ರಣಾಳಿ ಮಾಂದ್ರೆ ಅಂತ ಹೇಳಿ ಒಬ್ಬರು ಸ ಲೆವೆನ್ ಇಯರ್ಸ್ ಫಿಮೇಲ್ ಸ್ವಲ್ಪ ಸೀರಿಯಸ್ ಇದ್ದು ವೆಂಟಿಲೇಟರ್ ಮೇಲೆ ಇದ್ದಾರೆ. ಸೊ ಅವ್ರು ಅವ್ರು ಸಸ್ಪೆಕ್ಟ್ dengue ವಿತ್ ಮಲ್ ಸೆಪ್ಟಿಸಿಮಿ ಆಗಿ ಮಲ್ಟಿ ಆರ್ಗನ್ ಫೇಲ್ಯೂರ್ ಹೋಗಿದ್ದಾರೆ. ಸೊ ಅದೊಂದು ಸೀರಿಯಸ್ ಇದೆ ಪೇಷಂಟು. ಬಾಕಿ ಎಲ್ಲ ಹದಿನಾರು ಪೇಷಂಟ್ ಸ್ಟೇಬಲ್ ಇದ್ದಾರೆ. ಸೊ ಇನ್ನು ಮೇಲ್ ವಾರ್ಡಲ್ಲಿ ಎಷ್ಟು ಪೇಷಂಟ್ ಇದಾವೆ ಅದನ್ನು ಈಗ ಡಿಸ್ಟ್ರಿಕ್ಟ್ ಸರ್ಜನ್ನು ಮತ್ತು ಎಮ್ ಎಸ್ ಜೊತೆಗೆ ಒಂದು ಕುತ್ಕೊಂಡು ಸೊ ಅಲ್ಲಿ ಪೇಷಂಟ್ಸ್ ಹೇಗಿದ್ದಾರೆ, ಸೊ ಮಾಡಿ ಹೆಂಗೆ ಮಾನಿಟರ್ ಮಾಡ್ತಿದ್ದಾರೆ ಒಂದು ಅಲ್ಲಿ ಸೊ ಅಲ್ಲೊಂದು ರೌಂಡ್ಸ್ ಹಾಕಿಬಿಟ್ಟು ಅಲ್ಲೇ ನೋಡ್ತಿದ್ದೀನಿ. ಇವಾಗ ಜಸ್ಟ್ ಪಿಡಿಯಾಟ್ರಿಕ್ ವಾರ್ಡಿಂದ ಬಂದಿದ್ದೇನೆ. ಸೊ ಹದಿನೇಳು ಪೇಷಂಟ್ಸ್ ಇದ್ದಾವೆ, ಒಂದು ಪೇಷಂಟ್ ಕ್ರಿಟಿಕಲ್ ಇದೆ ಸರ್.
ಸರ್, ಈಗ ಮಳೆ ಈಗ ನಿಂತು, ಮಳೆ ಆದ ನಂತರ ಈಗ ಸುತ್ತಮುತ್ತ ಕಡೆ ಸ್ವಲ್ಪ ನೀರೆಲ್ಲ ನಿಂತು ಸೊಳ್ಳೆಗಳು ಜಾಸ್ತಿ ಆಗ್ತವೆ, ಅದಕ್ಕೆ ಏನಾದರೂ?
ಸೊ ಅದಕ್ಕೆ ಇದು ಅದೇ ಆಯ್ತಲ್ಲ. ಸೊ ಇದರಲ್ಲಿ ನಮ್ಮದು dengue ಅಲ್ಲಿ main control main preventive measure ಅಂದರೆ ನಮ್ಮದು ಏನಂತಾರಲ್ಲ, ನಮ್ಮದು ಸರ್ವೆಲೆನ್ಸಲ್ಲಿ ಮೇನ್ ಅಂದರೆ ನಮ್ಮದು ಲಾರ್ವಾ ಲಾರ್ವಾ ಮತ್ತು mosquito ಕಂಟ್ರೋಲ್ ಇದು ಸರ್ವೆಲೆನ್ಸ್ ಮಾಡ್ತೀವಲ್ಲ, ಅದು ಮೇನ್ ಇಂಪಾರ್ಟೆಂಟು. ಇವಾಗ ಮಳೆ ಆಗ್ತಾ ಇದೆ, ಮಳೆ ಆದಾಗಿಂದ ಏನಾಗುತ್ತೆ, ಅಲ್ಲಿ ನೀರು ನೀರು ನಿಲ್ತಾ ಇದೆ. ಸೊ ಇದರಿಂದ ನಮ್ಮದು ಸೊಳ್ಳೆಗಳು ಉತ್ಪತ್ತಿ ಆಗೋದು ಸ್ವಲ್ಪ ಇದು ಎಲ್ಲ ಸ್ವಲ್ಪ ಚಾನ್ಸಸ್ ಜಾಸ್ತಿ ಇರ್ತವೆ ಈ ಟೈಮಲ್ಲಿ. ಸೊ ಈ ಜೂನ್ ಜುಲೈ ಆಗಸ್ಟ್ ಈ ಟೈಮಲ್ಲಿ dengue ಮಲೇರಿಯಾ ಚಿಕನ್ಗುನ್ಯಾ ಬರುವಂಥ ಕಾಮನ್ ನೀವು because because ಎಲ್ಲ ಇವೆಲ್ಲ ವೆಕ್ಟರ್ ಬಾರ್ನ್ disease ಅಂತ ಹೇಳ್ತೀವಿ. ಸೊ ಇದ್ರ ಅದಕ್ಕೆ ನಾವೆಲ್ಲ ನಾವು ಕಾರ್ಪೊರೇಷನ್ದವ್ರು ಆಯಿತು, ನಮ್ಮ ಇಲಾಖೆ ಆಯಿತು, ಎಲ್ಲರೂ ಕೂಡ್ಕೊಂಡು ಜನರಿಗೆ ಮೇನ್ ಅಂದ್ರೆ I C ಅಂದರು ತಿಳುವಳಿಕೆ ಹೇಳಬೇಕು. ಸೊ ನೀರನ್ನು ಶೇಖರಣೆ ಮಾಡೋದು ಮತ್ತು ಕ ಭಾಳ ದಿನ ಮಾಡಬಾರ್ದು, ಯಾಕಂದರೆ ಒಂದು mosquito ಲೈಫ್ ಸೈಕಲ್ ಹನ್ನೆರಡರಿಂದ ಹದಿನೈದು ದಿವಸ ಇರುತ್ತೆ. ಸೊ ಅದಕ್ಕೆ ನಾವು ವಾರ ಫ್ರೈ ಪ್ರತಿ ಫ್ರೈಡೇ ಒಂದು ನಾವು ನೀ ಶೇಖರಣೆ ನೀರು ಮಾಡಿದ್ದನ್ನು ಅದನ್ನು ಚೆಲ್ಲಿಬಿಟ್ಟು ಮತ್ತು ಅದನ್ನು ಏನು ಬ ಟ್ಯಾ ಅದೇನು ಟ್ಯಾಂಕ್ ಏನು ಇರುತ್ತೋ ಏನಿರುತ್ತಲ್ಲ ಬ ಅದು ಅದನ್ನು ಸ್ಕ್ರಬ್ ಮಾಡಿ ವಾಶ್ ಮಾಡಿ ಮತ್ತೆ ಸ್ಟೋರ್ ಮಾಡಂತ ಹೇಳಬೇಕು. ಯಾಕೆ ಹಾಗೆ ಕ್ಲೀನ್ ಮಾಡಿದರೆ ಮತ್ತದು mosquito ತತ್ತಿಗಳು ಅಲ್ಲಿ ಉಳ್ಕೊಂಡು ಮತ್ತೆ ಹಬ್ಬ ಮತ್ತೆ mosquito ಆಗಿ ಹಬ್ಬೋದು. ಸೊ ಅದ್ರ ಬಗ್ಗೆ ನಾವು ಹೆಚ್ಚಿನ ಅವೇರ್ನೆಸ್ ಕೊಡ್ತಾ ಇದ್ವಿ. ಸೊ ಏಯ್ಟಿ ಪರ್ಸೆಂಟ್ ನಾವು ಈ ಸೋರ್ಸ್ ರಿಡಕ್ಷನ್ ಬಗ್ಗೆ ನಾವು ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ ಈಗ. ಇವಾಗ ನಮಗೆ ದಕ್ಷಿಣದಲ್ಲಿ ಅನಗೋಳ ಇರ್ಬೋದು ಅಥವಾ ವಡಗಾಂವ್ ಇರ್ಬೋದು, ನಿನ್ನೆ ನಾವು ಆಲ್ಮೋಸ್ಟ್ ಸುಮಾರು ಎರಡು ನೂರ ಐವತ್ತು ಮನೆಗಳನ್ನ ವಿಸಿಟ್ ಮಾಡಿದ್ದೀವಿ.
ಟೋಟಲ್ ಎಷ್ಟಿದೆ ಸರ್ dengue ಜಿಲ್ಲೆಯಲ್ಲಿ?
ಸೊ ಇಲ್ಲಿವರೆಗೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ನಾವು ಸುಮಾರು ಎರಡು ಸಾವಿರ ನಾವು ಸ್ಯಾಂಪಲ್ ಟೆಸ್ಟ್ ಮಾಡಲಾಗಿ ಮುನ್ನೂರ ಒಂದು ಕೇಸ್ ನಿನ್ನೆವರೆಗೆ ನಮ್ಮಲ್ಲಿ ಪಾಸಿಟಿವ್ ಕೇಸಸ್ ಇದಾವೆ
ಜಿಲ್ಲೆಯಲ್ಲಿ ಸರ್, ಜಿಲ್ಲೆ
ಡೆತ್ ರೇಟ್ ಅಧಿಕೃತವಾಗಿ
ನಮ್ಮಲ್ಲಿ. ಸೊ ಇಲ್ಲಿ ಇಲ್ಲಿ ಅಧಿಕೃತ ಡೆತ್ ಆಗಿಲ್ಲ. ಸೊ ಶಂಕೆ
ಅದರ ಅದರಲ್ಲಿ ರಿಕವರಿ ಎಷ್ಟಾಗಿದ್ದಾರೆ ಸರ್?
ಸೊ ಆಲ್ಮೋಸ್ಟ್ ಎಲ್ಲ ರಿಕವರ್ ಆಗಿದ್ದಾವೆ. ಸೊ ಮುಂದೆ ಸೊ ಶಂಕಿತ dengue ಡೆತ್ ಅಂತ ಹೇಳಿ ನಮ್ಮಲ್ಲಿ ಒಂದು ಆರು ರಿಪೋರ್ಟ್ ಆಗಿದ್ದೀವಿ.
ಮೂರ್ನೂರು ಜನರಲ್ಲಿ ನಿಪ್ಪಾಣಿ.
ಶಂಕಿತ dengue ಡೆತ್ ಅಂತ ಆರು ರಿಪೋರ್ಟ್ ರಿಪೋರ್ಟ್ ಆಗಿದ್ದಾವೆ.
ಆರು ಪಟ್ಟು
ಅದೆಲ್ಲ ಆಡಿಟ್ ಮಾಡಲಾಗಿ ಅವೆಲ್ಲ dengue ಅದ ಅದ ಕಾರಣದಿಂದ ಅದ ಆಗಿರ್ಬೋದು ಅಂತ ಬಂದಿದೆ ಅದು.
ಆಗಿರ್ಬೋದು ಅಂತ. ಹಾಂ.
ಸೊ ಅದಕ್ಕೆ ಇನ್ನೊಂದು ಪೇಷಂಟ್ ಸೀರಿಯಸ್ ಬಂದಿದೆ. ಇದನ್ನು ನಾವು ಸ್ವಲ್ಪ ಕೂಲಂಕುಷವಾಗಿ ರಿಪೋರ್ಟ್ಸ್ ಎಲ್ಲ ತೊಗೊಂಡಿದ್ದೀವಿ ಈಗ.
ಹ್ಞೂ.
ಸೊ ಈ ಪೇಷಂಟ್ ಔಟ್ಕಮ್ ನೋಡಿಕೊಂಡು ಇದನ್ನು ಒಂದು ಆಡಿಟ್ ಮಾಡ್ತೀವಿ ನಾವು.
ಪ್ರೆಗ್ನೆಂಟ್ ಹೆಂಗೆ?
ಒಂದು ಹನ್ನೊಂದು ವರ್ಷದ ಹೆಣ್ಣು.